ರಾಜ್ಯಕ್ಕೆ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಜವಾಬ್ದಾರಿ ಬಹಳಷ್ಟಿದೆ. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಕಮಿಷನ್ ತೀರ್ಮಾನದಂತೆ ರಾಜ್ಯದ ಪ್ರತಿ ತಾಲೂಕಿನಲ್ಲಿ ಅಗ್ನಿಶಾಮಕ ಠಾಣೆ ಇರಬೇಕು ಎಂದು ತೀರ್ಮಾನಿಸಲಾಗಿದೆ. ಈಗಾಗಲೇ ಇನ್ನೂರಕ್ಕೂ ಹೆಚ್ಚು ಠಾಣೆಗಳು ರಾಜ್ಯದಲ್ಲಿ ಇದ್ದು, ಇನ್ನು ಮೂವತ್ತರಿಂದ ನಲವತ್ತು ಠಾಣೆಗಳನ್ನು ಹಂತ ಹಂತವಾಗಿ ಮಂಜೂರು ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ಮತ್ತು ಮುಲ್ಕಿಗೆ ಎರಡು ನೂತನ ಠಾಣೆಗಳು ಮಂಜೂರು ಮಾಡಲಾಗಿದ್ದು, ಒಂದಕ್ಕೆ ತಲಾ ಮೂರು ಕೋಟಿಯಂತೆ ಬಿಡುಗಡೆ ಮಾಡಲಾಗಿದೆ ಎಂದು ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ತಿಳಿಸಿದರು.
ರಾಜ್ಯದ ಜವಾಬ್ದಾರಿ ಇದೆ. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಜವಾಬ್ದಾರಿ ಬಹಳಷ್ಟು ಇರ್ತಕ್ಕಂಥದ್ದು. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅಗ್ನಿಶಾಮಕ ಠಾಣೆ ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಇದು ರಾಷ್ಟ್ರೀಯ ಏನು ಕಮಿಷನ್ನಿನ ತೀರ್ಮಾನ ಕೂಡ ಹೌದು. ಹಾಗಾಗಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅಗ್ನಿಶಾಮಕ ಠಾಣೆ ಇರಬೇಕು ಅಂತ ಈಗಾಗಲೇ ನಮ್ಮಲ್ಲಿ ಇನ್ನೂರಕ್ಕೂ ಹೆಚ್ಚು ಠಾಣೆಗಳನ್ನು ಇನ್ನೂರ ಇಪ್ಪತ್ತೇನೋ ಆಗಿದ್ದಾವೆ. ಇನ್ನೂ ಕೂಡ ಇನ್ನೂ ಒಂದು ಮೂವತ್ತು ನಲವತ್ತು ಆಗಬೇಕಾಗ್ತದೆ. ಅದನ್ನು ಈಗಾಗಲೇ ಪ್ರಸ್ತಾವನೆಗಳು ಬಂದಿದೆ, ಅದನ್ನು ಹಂತ ಹಂತವಾಗಿ ಮಂಜೂರು ಮಾಡ್ತೇವೆ. ನಿಮ್ಮಲ್ಲಿ ಕೂಡ ಈ ಭಾಗದಲ್ಲಿ ಕಡಬ ಮತ್ತು ಮುಲ್ಕಿ ಅಲ್ಲಿ ಕೂಡ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ. ಅಲ್ಲಿಗೆ ಎರಡು ಸ್ಟೇಷನ್ಗೆ ಮೂರು ಕೋಟಿ, ಒಂದೊಂದಕ್ಕೆ ಮೂರು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಇಲ್ಲಿ ಇನ್ನೂ ಎರಡು ಕೂಡ ಬರ್ತಕ್ಕಂಥ ಅವಕಾಶಗಳು ಇದೆ ಎನ್ನುವಂಥದ್ದು.
ಅವರು ಉಳ್ಳಾಲ ತಾಲೂಕಿನ ಕಂಬ್ಲಪದವು ಬಳಿ ನೂತನ ಅಗ್ನಿಶಾಮಕ ಠಾಣೆಗೆ ಬುಧವಾರದಂದು ಶಿಲಾನ್ಯಾಸವನ್ನು ನೆರವೇರಿಸಿ ಮಾತನಾಡಿದರು. ಎರಡರಿಂದ ಮೂರು ಸಾವಿರ ಕೋಟಿ ಆಸ್ತಿಯನ್ನ ರಕ್ಷಿಸುವ ಕೆಲಸ ಅಗ್ನಿಶಾಮಕ ದಳ ಮಾಡ್ತಾ ಇದೆ. ಎಲ್ಲರನ್ನ ರಕ್ಷಣೆಗಾಗಿ ಅಗ್ನಿಶಾಮಕ ದಳ ತಮ್ಮ ಜೀವವನ್ನ ಅಡವಿಟ್ಟು ಬೇರೆಯವರ ರಕ್ಷಣೆ ಮಾಡ್ತಾರೆ. ಆಧುನಿಕತೆಯ ದೃಷ್ಟಿಯಲ್ಲಿ ಅಗ್ನಿಶಾಮಕಕ್ಕೆ ರಾಜ್ಯದಲ್ಲಿ ಹೊಸ ಆವಿಷ್ಕಾರ ಮಾಡಲಾಗಿದೆ. ಬೇರೆ ದೇಶದಿಂದ ಆಮದು ಮಾಡಿ ತೊಂಬತ್ತು ಮೀಟರ್ ಇರುವಂತಹ ಏಣಿಯನ್ನ ಬೆಂಗಳೂರಿಗೆ ತರಲಾಗಿದೆ. ಈ ನಿಟ್ಟಿನಲ್ಲಿ ಆಧುನಿಕತೆ ತಂತ್ರಜ್ಞಾನವನ್ನ ಬಳಸಿ ದುರಂತವನ್ನ ನಿಲ್ಲಿಸಲು ಪ್ರಯತ್ನಿಸಲಾಗಿದೆ. ಅವರಿಗೆ ಬೇಕಾಗುವ ವಾಹನಗಳನ್ನ ಸರ್ಕಾರದ ವತಿಯಿಂದ ನೀಡಲಾಗಿದ್ದು, ಐವತ್ತು ಕೋಟಿ ರೂಪಾಯಿ ವಾಹನಗಳಿಗೆ ಮುಖ್ಯಮಂತ್ರಿ ಬಿಡುಗಡೆ ಮಾಡಿದ್ದಾರೆ ಎಂದರು.
ನಮ್ಮ ಅಗ್ನಿಶಾಮಕ ಇಲಾಖೆಯವರ ಸೇವೆ ನಿಜಕ್ಕೂ ಬಹಳ, ಅವರು ಪ್ರಾಣವನ್ನು ಕೂಡ ಲೆಕ್ಕ ಇಟ್ಕೊಳ್ಳದೆ ಹೋಗಿ ಅವರು ರಕ್ಷಣೆ ಮಾಡ್ತಾರೆ. ಯಾರಾದರೂ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರೆ ಅವರನ್ನು ಹೋಗಿ ತಗೊಂಡು ಬಂದು ಅವರನ್ನ ಸೇಫ್ ಮಾಡುವಂತ ರೀತಿಯಲ್ಲಿ ಅವರು ಮಾಡ್ತಾರೆ. ಅವರು ಅವ್ರ ಪ್ರಾಣ ಯೋಚನೆ ಮಾಡೋದಿಲ್ಲ ಆ ಸಂದರ್ಭದಲ್ಲಿ. ಅದು ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮತ್ತು ತಯಾರಿ, ಅದನ್ನು ಬಹಳ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ ಮಾಡ್ತಾರೆ ಅನ್ನುವಂಥದ್ದು. ಇತ್ತೀಚೆಗೆ ಸುಮಾರು ಅವರಿಗೆ ಸಾವಿರಾರು ಕರೆಗಳು ಬರ್ತಾ ಇರುತ್ತೆ ಒಂದು ದಿನಕ್ಕೆ, ಒಂದು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಂದಿರ್ಬೋದು. ಈಗಾಗಲೇ ನನಗೆ ತಿಳಿದಿರೋ ಹಾಗೆ ಸುಮಾರು ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಕೋಟಿ ರೂಪಾಯಿ ಆಸ್ತಿಗಳನ್ನು ರಕ್ಷಣೆ ಮಾಡಿದ್ದಾರೆ. ಬಹಳ ದೊಡ್ಡ ಜವಾಬ್ದಾರಿ.
ಇವತ್ತು ಬೆಂಗಳೂರಿನಂಥ ಪಟ್ಟಣದಲ್ಲಿ, ಈಗ ಮಂಗಳೂರಿನಲ್ಲಿ ಕೂಡ ಬಹಳ ದೊಡ್ಡ ದೊಡ್ಡ ಇಪ್ಪತ್ತು ಫ್ಲೋರು, ಇಪ್ಪತ್ತೈದು ಫ್ಲೋರ್ಗಳು ಕಟ್ಟಡಗಳು ಮಂಗಳೂರಲ್ಲಿ ಕೂಡ ಬರ್ತಾ ಇದೆ. ಆಕಸ್ಮಿಕವಾಗಿ ಅಲ್ಲಿ ಬೆಂಕಿ ಆದ್ರೆ ಆ ಇಪ್ಪತ್ತೈದು ಫ್ಲೋರಿಗೆ ಹೋಗೋದಕ್ಕೆ ಎಷ್ಟು ಕಷ್ಟ ಆಗ್ಬೋದು, ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಎಷ್ಟು ಕಷ್ಟ ಆಗ್ಬೋದು. ಹಾಗಾಗಿ ಇವತ್ತು ನಾವು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೇವೆ. ತೊಂಬತ್ತು ಮೀಟರ್ ಇರ್ತಕ್ಕಂಥ ಏಣಿಗಳು, ಲ್ಯಾಡರ್ಸ್ ಎಲ್ಲೂ ಬಹಳ ಕಡಿಮೆ ಸಿಗೋದು, ಮ್ಯಾನುಫ್ಯಾಕ್ಚರ್ ಮಾಡೋದೇ ಕಡಿಮೆ. ನಾವು ಅದನ್ನು ಹೊರದೇಶದಿಂದ ಇಂಪೋರ್ಟ್ ಮಾಡಿ ಈಗ ತಗೊಳ್ತಾ ಇದ್ದೀವಿ, ತಗೊಂಡಿದ್ದೀವಿ, ಆಗಲೇ ಬಂದಿದೆ ಅಂತ ಕಾಣಿಸುತ್ತೆ. ತೊಂಬತ್ತು ಮೀಟರ್ಗೆ ಇರುವಂಥ ಏಣಿ ಲ್ಯಾಡರನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಪರ್ಚೇಸ್ ಮಾಡಿದ್ದೀವಿ. ಅದೇ ರೀತಿ ಬೇರೆ ಬೇರೆ ಹೈಟ್ ಇರ್ತಕ್ಕಂಥ ಲ್ಯಾಡರ್ಸ್ಗಳಿರ್ಬೋದು, ಅದಕ್ಕೆ ಬೇಕಾದಂಥ ಸಲಕರಣೆಗಳಿರ್ಬೋದು, ಅದೆಲ್ಲವನ್ನು ಕೂಡ ಈಗಾಗಲೇ ನಾವು ಪರ್ಚೇಸ್ ಮಾಡ್ತಕ್ಕಂಥ ಕೆಲಸ. ಮಾಡರ್ನೈಸೇಷನ್, ಆಧುನಿಕವಾಗಿ ನಾವು ಈ ಒಂದು ದುರಂತವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಏನು ಮಾಡಬೇಕು ಅದನ್ನೆಲ್ಲವನ್ನು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಎನ್ನುವಂಥದ್ದು. ಅದರ ಜೊತೆಗೆ ಅವರಿಗೆ ಬೇಕಾದಂಥ ವಾಹನಗಳು, ಇತ್ತೀಚೆಗೆ ನಮಗೊಂದು ಸ್ವಲ್ಪ ತೊಂದರೆ ಆಗಿದೆ. ಕೇಂದ್ರ ಸರ್ಕಾರ ಹದಿನೈದು ವರ್ಷದ ನಂತರದ ಇರ್ತಕ್ಕಂಥ ಎಲ್ಲ ವಾಹನಗಳನ್ನು ನೀವು ತೆಗೆದು ಹಾಕಬೇಕು ಅಂತ ಆದೇಶ ಮಾಡಿದೆ. ನಮ್ಮಲ್ಲಿ ಅನೇಕ ವೆಹಿಕಲ್ಸ್ಗಳು ಒಂದು ಸಾವಿರ ಎರಡು ಸಾವಿರ ಕಿಲೋಮೀಟರ್ ಕೂಡ ಓಡಿಲ್ಲ, ಅದನ್ನು ಕೂಡ ತೆಗೆದುಹಾಕಿ ಹದಿನೈದು ವರ್ಷ ಆಗಿದೆ, ಅದನ್ನು ತೆಗೆದುಹಾಕಿ ಅಂತೇಳಿ ಆದೇಶ ಮಾಡಿದ್ದಾರೆ. ನಾವು ಬರ್ಕೊಂಡು ಅವ್ರಿಗೆ ಪತ್ರ ಬರೆದು, ಇಲ್ಲ ನಮ್ಮಲ್ಲಿ ಹೆಚ್ಚು ವೆಹಿಕಲ್ಸ್ಗಳು ಜಾ ಕಡಿಮೆ ಡಿಸ್ಟೆನ್ಸು ಅಥವಾ ಉಪಯೋಗ ಆಗಿರೋದೇ ಕಡಿಮೆ, ಅದಕ್ಕೆ ನೀವು ಪರ್ಮಿಷನ್ ಕೊಡಿ ಅಂತ ಅದನ್ನು ತಿರಸ್ಕಾರ ಮಾಡಿದರು ಕೇಂದ್ರ ಸರ್ಕಾರ. ಹಾಗಾಗಿ ಇವತ್ತು ನಮಗೆ ಅದಕ್ಕಾಗಿ ಐವತ್ತು ಕೋಟಿ ರೂಪಾಯಿಯನ್ನ ಮುಖ್ಯಮಂತ್ರಿಗಳು ಮಂಜೂರು ಮಾಡಿಕೊಟ್ಟಿದ್ದಾರೆ.
ಸರ್ಕಾರವನ್ನ ಬಹಳ ಟೀಕೆ ಮಾಡ್ತಿದ್ದಾರೆ. ಬಡವರಿಗೆ ಅನೇಕ ಕಾರ್ಯಕ್ರಮ ಮಾಡಿದ್ದೇವೆ, ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ನಾವು ಪಕ್ಷ ನೋಡಿ ಕೊಟ್ಟಿಲ್ಲ, ನಾವು ರಾಜ್ಯದ ಬಡವರಿಗೆ ಕೊಟ್ಟಿದ್ದೇವೆ ಎಂದ್ರು. ನಮ್ಮ ಉದ್ದೇಶ ಪಕ್ಷ ಅಲ್ಲ, ಬಡವರ ಮೇಲಿನ ಕಾಳಜಿ ಎಂದ್ರು.
ಸರ್ಕಾರ ಬಹಳ ಟೀಕೆ ಟಿಪ್ಪಣಿಗಳನ್ನ ಕೇಳ್ತೇವೆ ನಾವು. ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ಸರ್ಕಾರ ಏನು ಎಲ್ಲ ನಿಂತು ಹೋಗ್ಬಿಟ್ಟಿದೆ, ಈ ರೀತಿ ಮಾತುಗಳನ್ನ ನಾವು ಕೇಳ್ತೇವೆ. ಆದರೆ ಒಂದು ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಈಗ ಮಾನ್ಯ ಖಾದರ್ ಸಾಹೇಬರು ಉಳ್ಳಾಳದ ಕ್ಷೇತ್ರದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತೇಳಿ ನಿಮಗೆ ಗೊತ್ತಿದೆ. ಯಾವ ರೀತಿ ಅಭಿವೃದ್ಧಿಗಳಾಯ್ತು? ದುಡ್ಡು ಕೊಡದೆ ಆಗುತ್ತಾ? ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ನಾವು ಕರ್ನಾಟಕದ ಆಯುವ್ಯಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ನಾವು ಬಡ ಜನರಿಗಾಗಿ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಆ ಐದು ಗ್ಯಾರಂಟಿಗಳನ್ನ ಟೀಕೆ ಟಿಪ್ಪಣಿ ಮಾಡಿದಂತವರು ನಾವು ಯಾರು ಕಾಂಗ್ರೆಸ್ನವರಿಗೆ ಅಂತ ಕೊಡ್ಲಿಲ್ಲ.
ಪ್ರಣಾಳಿಕೆಯನ್ನ ಬರೆದವನು ನಾನೇ. ಪ್ರಣಾಳಿಕೆಯ ಅಧ್ಯಕ್ಷನಾಗಿ ನಾನು ಆ ಬರೆಯುವಾಗ ಈ ಗ್ಯಾರಂಟಿಗಳು ಬರೀ ಕಾಂಗ್ರೆಸ್ನವರಿಗೆ ಮಾತ್ರ ಸಲ್ಲುತ್ತೆ ಅಂತ ಬರೀಬೋದಾಗಿತ್ತ? ನಾನು ಆ ರೀತಿ ಬರೀಲಿಲ್ಲ. ಸಮಾಜದಲ್ಲಿ ಯಾರು ಬಡವರಿದ್ದಾರೆ, ಯಾರು ಬಿಲೋ ಪಾವರ್ಟಿ ಲೈನ್ ಅಂತ ನಾವು ಕರಿತೇವೆ, ಬಿ ಪಿ ಎಲ್ ಅಂತ ನಾವು ಕರಿತೇವೆ, ಆ ಜನ ಯಾರಿದ್ದಾರೆ, ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದವರಿದ್ದಾರೆ, ಬೇರೆ ಬೇರೆ ಸಮುದಾಯದಲ್ಲೂ ಕೂಡ ಕೂಲಿ ಮಾಡೋರಿದ್ದಾರೆ. ಅವರಿಗೊಂದಿಷ್ಟು ಆರ್ಥಿಕವಾದ ಸಹಾಯ ಆಗ್ತದೆ ಅಂತೇಳಿ ನಾವು ಆ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ನಾವು ಹೇಳಿ ಅದರಿಂದ ಅನುಕೂಲ ಆಗ್ಲಿಲ್ಲ ಅಂತ ಹೇಳಿ, ತಾಯಂದಿರು ಹೇಳಿ ಇದರಿಂದ ಅನುಕೂಲ ಆಗಿಲ್ಲ ರೀ, ನಾವು ಉಪಯೋಗನೇ ಆಗಿಲ್ಲ ಇದರಿಂದ ಅಂತ ಯಾರಾದ್ರೂ ಹೇಳಿದಾರೆ ಇಲ್ಲಿವರೆಗೂ? ಅಥವಾ ನಾವು ಬಿಜೆಪಿಯವರು ಕಾಂಗ್ರೆಸ್ನವ್ರು ತಂದಿರೋದು ಈ ಕಾರ್ಯಕ್ರಮ, ಅದಕ್ಕಾಗಿ ನಾವು ತಗೊಳ್ಳೋದಿಲ್ಲ ಎರಡು ಸಾವಿರ ರೂಪಾಯಿ ಅಂತ ಯಾರಾದ್ರೂ ಹೇಳಿದಾರ? ಜನತಾ ದಳದವ್ರು ಹೇಳಿದಾರ? ನಮ್ಮ ಉದ್ದೇಶ ಪಕ್ಷ ಅಲ್ಲ, ನಮ್ಮ ಉದ್ದೇಶ ಆ ಬಡ ಜನ ಮೇಲೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಇತ್ತೀಚೆಗೆ ಕರಾವಳಿಯಲ್ಲಿ ನಡೆದ ಘಟನೆ ಬಗ್ಗೆ ಜ್ಞಾಪಿಸಿಕೊಳ್ಳಲು ಹೋಗೋದಿಲ್ಲ. ಕರಾವಳಿ ಶಾಂತಿಯ ನಾಡು, ಕರ್ನಾಟಕಕ್ಕೆ ಕೀರ್ತಿ ತಂದುಕೊಟ್ಟ ನಾಡು. ಬಹಳಷ್ಟು ಮುಖಂಡರು, ಹಿರಿಯರು, ಸಾಹಿತಿಗಳು, ಕಲೆ ನೈಪುಣ್ಯ ಅನೇಕ ಜನರನ್ನ ಸ್ಮರಿಸಬಹುದು. ಈ ಭಾಗದಲ್ಲಿ ದೇಶದ ಆರ್ಥಿಕತೆಗೆ ಒಂದು ರೀತಿಯಲ್ಲಿ ತೀರ್ಮಾನ ಮಾಡುವ ಬ್ಯಾಂಕಿಂಗ್ ಸೆಕ್ಟರ್ಗೆ ಆಕಾರವನ್ನ ಕೊಟ್ಟದ್ದು ಕರಾವಳಿ. ಇಡೀ ದೇಶದ ಆರ್ಥಿಕತೆಯನ್ನ ಸದೃಢ ಮಾಡುವ ರೀತಿ ಮಾಡಿದ. ಆದರೆ ಇಂದು ಇಲ್ಲಿನ ಶಾಂತಿ ಹಾಗೂ ಇದರ ಭವಿಷ್ಯವನ್ನ ಕಳೆದುಕೊಳ್ತಾ ಇರೋದು ಖೇದಕರ ಎಂದರು.
ಇತ್ತೀಚೆಗೆ ನಡೆದಂತ ಅನೇಕ ಘಟನೆಗಳನ್ನ ನಾನು ಜ್ಞಾಪಿಸ್ಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಆದರೆ ಈ ಭಾಗ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಪ್ರದೇಶ ಶಾಂತಿಯಿಂದ ಇದ್ದಂಥ ನಾಡು. ಈ ನಾಡು ಕರ್ನಾಟಕಕ್ಕೆ ಕೀರ್ತಿಯನ್ನ ತಂದುಕೊಟ್ಟಿರ್ತಕ್ಕಂಥ ನಾಡು. ಬಹಳಷ್ಟು ಜನ ಮುಖಂಡರುಗಳು, ಹಿರಿಯರು ಈ ಭಾಗದಿಂದ ಹೋಗಿದ್ದಾರೆ, ಬಹಳಷ್ಟು ಸಾಹಿತಿಗಳು ಹೋಗಿದ್ದಾರೆ, ಬಹಳಷ್ಟು ಕಲೆಯಲ್ಲಿ ನೈಪುಣ್ಯ ಇದ್ದಂಥ ಅವರು ಹೋಗಿದ್ದಾರೆ. ಇವತ್ತು ನಾವು ಅನೇಕ ಜನರನ್ನ ಟಿ ಎಂ ಎ ಪೈ ಅವರಿಂದ ಹಿಡಿದು ಅನೇಕ ಜನರನ್ನ ನಾವು ಸ್ಮರಿಸ್ಕೊಳ್ಬೋದು. ಈ ಭಾಗದಲ್ಲಿ ಈ ದೇಶದ ಆರ್ಥಿಕತೆಯನ್ನ ಒಂದು ರೀತಿಯಲ್ಲಿ ತೀರ್ಮಾನ ಮಾಡುವಂತ ಬ್ಯಾಂಕಿಂಗ್ ಸೆಕ್ಟರ್ ಏನಿತ್ತು ಅದನ್ನ ಒಂದು ಶೇಪ್ ಕೊಟ್ಟಂತವರು ಈ ಭಾಗದಿಂದ ಹೋದಂಥ ಬ್ಯಾಂಕ್ಗಳು. ಅದು ಸಿಂಡಿಕೇಟ್ ಇರ್ಬೋದು, ಕೆನರಾ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಕರ್ನಾಟಕ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು. ಈ ಎಲ್ಲ ಬ್ಯಾಂಕ್ಗಳು ಇಡೀ ದೇಶದ ಆರ್ಥಿಕತೆಯನ್ನ ಸದೃಢ ಮಾಡುವಂಥ ರೀತಿಯಲ್ಲಿ ನಡೆದಂಥದ್ದನ್ನು ಸ್ಮರಿಸ್ಕೊಳ್ಬೇಕು ಇವತ್ತು. ಅಂತಹ ನಾಡು ಎಲ್ಲೋ ಒಂದು ಕಡೆ ಶಾಂತಿ ಕಳ್ಕೊಂಡಿದೆ, ಭವಿಷ್ಯ ಕಳ್ಕೊಳ್ತಾ ಇದೆ. ಅದು ಆಗಬಾರದು ಅಂತ.
ಖಾದರ್ ಕಂಡ್ರೆ ನನಗೆ ಎಲ್ಲಿಲ್ಲದ ಪ್ರೀತಿ ಹಾಗೂ ಗೌರವ. ಸಭಾಧ್ಯಕ್ಷನಾಗಿ ಕೆಲಸ ಮಾಡುವುದು ಅತ್ಯಂತ ಕಠಿಣವಾದ ಕೆಲಸ. ಅಂತಹ ಜವಾಬ್ದಾರಿ ಕೊಟ್ಟಾಗ ಅದಕ್ಕೆ ಅನುಭವ ಬೇಕು. ಕನಿಷ್ಠ ಐದರಿಂದ ಆರು ಬಾರಿ ಶಾಸಕರಾಗಿ ಇರಬೇಕು ಹಾಗೂ ಹಿರಿತನ ಇರಬೇಕು. ಅಂತಹ ಸ್ಥಾನ ಕೊಟ್ಟಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಎಂದು ಹೇಳಿ ಅದೇ ರೀತಿ ಮಾಡಿ ರಾಜ್ಯದ ಜನರ ಗಮನವನ್ನ ಸೆಳೆದಿದ್ದಾರೆ. ವಿಧಾನಸೌಧದಲ್ಲಿ ಅನೇಕ ಬದಲಾವಣೆಯನ್ನ ತಂದಿದ್ದಾರೆ. ಸದನಕ್ಕೆ ಗೌರವವನ್ನ ಉಳಿಸುವ ಕೆಲಸ ಮಾಡಿದ್ದಾರೆ. ತೀರ್ಪನ್ನ ಎಲ್ಲಾ ಪಕ್ಷದವರಿಗೆ ಬೇಕಾಗುವ ರೀತಿ ನೀಡಿದ್ದಾರೆ. ಉಳ್ಳಾಲ ಶಾಸಕರು ಮೊದಲು, ಆನಂತರ ಸಭಾಧ್ಯಕ್ಷ. ಈ ಮೂಲಕ ಉಳ್ಳಾಲಕ್ಕೆ ಹೆಸರು ಹಾಗೂ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಎಂದರು.
ಮಾನ್ಯ ಖಾದರ್ ಅವರನ್ನು ಕಂಡ್ರೆ ಎಲ್ಲಿಲ್ಲದ ಪ್ರೀತಿ, ಗೌರವ. ಇವತ್ತು ರಾಜ್ಯದಲ್ಲಿ ಯಾರಾದರೂ ಒಂದು ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದರೆ ತಮಗೆ ಗೊತ್ತಿದೆ, ಒಂದು ಸಭಾಧ್ಯಕ್ಷನಾಗಿ ಕೆಲಸ ಮಾಡೋದು ಎಷ್ಟು ಕಠಿಣ ಅನ್ನೋದು ಕೂಡ ತಮ್ಗೆ ಗೊತ್ತಿದೆ. ಅಂತಹ ಸ್ಥಾನವನ್ನು ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆಲ್ಲ ಬಹಳ ದೊಡ್ಡ ಅನುಭವ ಬೇಕು. ಐದಾರು ಕನಿಷ್ಠ ಐದಾರು ಬಾರಿ ಶಾಸಕರಾಗಿರ್ಬೇಕು, ಹಿರಿತನ ಇರಬೇಕು. ಎಸ್ ಎಂ ಕೃಷ್ಣನಂತವರು ಅವರು ಅಧ್ಯಕ್ಷರಾಗಿದ್ದರು, ಸಭಾಧ್ಯಕ್ಷರಾಗಿದ್ದರು. ಅಂತಹ ಸ್ಥಾನವನ್ನ ಕೊಟ್ಟಾಗಲೂ ಕೂಡ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಗಮನ ಸೆಳೆಯುವಂತ ರೀತಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ತಾವು ನೋಡ್ಬೋದು, ಅನೇಕ ಬದಲಾವಣೆಯನ್ನ ತಂದಿದ್ದಾರೆ. ಸದನದ ಗೌರವವನ್ನು ಎತ್ತಿ ಹಿಡಿಯುವಂತ ಕೆಲಸ ಅನೇಕ ಸಂದರ್ಭದಲ್ಲಿ ಮಾಡಿದ್ದಾರೆ. ಆ ತೀರ್ಪು ಮೇಲೆ ಕೂತ್ಕೊಂಡು ಆ ಪೀಠದಲ್ಲಿ ತೀರ್ಪು ಕೊಡುವಾಗ ಬಹಳ ಎಚ್ಚರಿಕೆಯಿಂದ ಕೊಡಬೇಕಾಗ್ತದೆ. ಒಂದು ಮಾತು ಈ ಭಾಗ ಈ ಕಡೆ ಆ ಕಡೆ ಆಗೋಂಗಿಲ್ಲ. ಅಂತಹದ್ದನ್ನ ಎಲ್ಲವನ್ನೂ ಕೂಡ ಕಾಪಾಡಿಕೊಂಡು ಇವತ್ತು ಆ ಸ್ಥಾನದ ಗೌರವದ ಜೊತೆಗೆ ನಿಮ್ಮ ಗೌರವವನ್ನು ಕಾಪಾಡಿದ್ದಾರೆ. ಉಳ್ಳಾಳ ಉಳ್ಳಾಳದ ಶಾಸಕರು ಅಂದಾಗ ಆನಂತರ ಸಭಾಧ್ಯಕ್ಷರು, ಆದರೆ ಮೂಲತಃ ಉಳ್ಳಾಳದ ಶಾಸಕರು. ಹೆಸರು ಬರೋದು ಯಾರಿಗೆ? ಉಳ್ಳಾಳಕ್ಕೆ ಹೆಸರು ಬರುತ್ತೆ. ಹಾಗಾಗಿ ನಿಮಗೆ ಗೌರವವನ್ನು ಅವರು ತಂದುಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೂ ದೊಡ್ಡ ಭವಿಷ್ಯ ಇದೆ. ಅದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅದು ಅವ್ರ ಮೇಲಿನವ್ರು ನೋಡ್ಕೊಳ್ತಾರೆ ಅದೆಲ್ಲ. ಆದ್ರಿಂದ ಅವರಿಗೆ ನಾನು ಕೂಡ ಶುಭಕಾಮನೆಗಳನ್ನ ಹೇಳಿ ಮುಂದೆ ಭವಿಷ್ಯದಲ್ಲಿ ಈ ರಾಜ್ಯದಲ್ಲಿ ಇನ್ನೂ ಹೆಚ್ಚೆಚ್ಚು ಸೇವೆಗಳನ್ನು ಮಾಡುವಂತೆ ಆಗಲಿ ಅಂತ ಹೇಳಿ ಅಷ್ಟೇ ಹಾರೈಸ್ತೇನೆ.
ಯಾವುದೇ ಅಭಿವೃದ್ಧಿ ಅದು ಬೇಗ ಆಗುವಂಥದ್ದಲ್ಲ, ಅದು ಹಂತ ಹಂತವಾಗಿ ಮಾಡಬೇಕು. ಭವಿಷ್ಯದಲ್ಲಿ ಅವಕಾಶದ ಜೊತೆಗೆ ಈ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಯನ್ನ ನೋಡಬಹುದು. ಈ ಭಾಗದಲ್ಲಿ ಹೆಚ್ಚು ಸಂಸ್ಥೆಗಳು ಬರಬೇಕು, ಅದರಲ್ಲೂ ಶಿಕ್ಷಣ ಸಂಸ್ಥೆಗಳು ಮತ್ತಷ್ಟು ಹೆಚ್ಚಾಗಿ ಬರಬೇಕು. ಈ ಮೂಲಕ ಎಲ್ಲರಿಗೂ ಶಿಕ್ಷಣ ಸಿಗುವಂತಾಗಬೇಕು ಎಂದರು.
ನನಗನ್ನಿಸ್ತು ಎಂಥ ಒಳ್ಳೆಯ ಸ್ಥಳ ಇದೆ ಇದು.
ಆ ಭಾಗದಲ್ಲಿ ಎನ್ ಎಫ್ ಒ ಯೂನಿವರ್ಸಿಟಿ ಇದೆ, ಬೇರೆ ಬೇರೆ ಸಂಸ್ಥೆಗಳಿದ್ದಾವೆ. ಇಲ್ಲಿ ಇಲ್ಲಿ ನೋಡಿದ್ರೆ ಈ, ಈ ರಸ್ತೆ ಮುಂದೆ ಇನ್ನೂ ದೊಡ್ಡದಾಗಬೇಕು, ಅಗಲಾಗಬೇಕು ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಅಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರೋಗ್ರೆಸ್ ಯಾವಾಗಲೂ ಕೂಡ ನಾವು ಒಂದು ದಿನ ಎರಡು ದಿನದಲ್ಲಿ ನೋಡೋದಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ಮೂವತ್ತು ಐವತ್ತು ವರ್ಷದಲ್ಲಿ ನೋಡ್ತೇವೆ. ಐವತ್ತು ವರ್ಷಕ್ಕೆ ಈ ಭಾಗ ಹೆಂಗಾಗುತ್ತೆ ಗೊತ್ತಿಲ್ಲ ನಿಮಗೆ. ಅಷ್ಟು ಭವಿಷ್ಯದ ಅವಕಾಶಗಳಿರ್ತಕ್ಕಂಥ ಈ ಭಾಗ ಅಂದ್ಕೊಂಡು ಹೋದೆ ನಾನು. ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತದೆ. ಈ ಭಾಗದಲ್ಲಿ ಇನ್ನೂ ಹೆಚ್ಚೆಚ್ಚು ಸಂಸ್ಥೆಗಳು, ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳು ಬಂದ್ರೆ ಇನ್ನೂ ಹೆಚ್ಚು ಅನುಕೂಲ ಆಗ್ತದೆ ಮಕ್ಕಳಿಗೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್, ಉಳ್ಳಾಲ ತಾಲೂಕು ಆಗಿ ಘೋಷಣೆಯಾದ ಬಳಿಕ ವಿವಿಧ ಇಲಾಖೆಗಳ ಶಾಖೆ ಹಂತ ಹಂತವಾಗಿ ಬರ್ತಾ ಇದೆ ಎಂದರು. ಮುಂದೆಯೂ ಅಗತ್ಯ ಕಾಮಗಾರಿಗೆ ಅನುದಾನವನ್ನು ಒದಗಿಸಲು ಪ್ರಯತ್ನ ಮಾಡ್ತೇನೆ ಎಂದು ಹೇಳಿದ ಖಾದರ್, ರಾಜ್ಯಕ್ಕೆ ಮಾದರಿ ಅಗ್ನಿಶಾಮಕ ಕಚೇರಿ ಉಳ್ಳಾಲದಲ್ಲಿ ನಿರ್ಮಾಣ ಮಾಡಲಾಗುವುದು. ಮಂಗಳೂರು ಉಳ್ಳಾಲಕ್ಕೆ ಕೇಂದ್ರ ಸ್ಥಾನದಲ್ಲಿ ಈ ಅಗ್ನಿಶಾಮಕ ಕಚೇರಿ ನಿರ್ಮಾಣ ಆಗ್ತಾ ಇದೆ. ಮುಂದೆ ಉಳ್ಳಾಲ ಕೊಣಾಜೆ ಪೊಲೀಸ್ ಠಾಣೆ ಮಾದರಿಯಾಗಿ ನಿರ್ಮಾಣ ಮಾಡುವ ಗುರಿ ಇದೆ ಎಂದು ಅವರು ಹೇಳಿದರು.
ಈ ಒಂದು ಉಳ್ಳಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಉಳ್ಳಾಲ ತಾಲೂಕಾಗಿ ನಾವು ಇವತ್ತು ಘೋಷಣೆ ಮಾಡಿದ ನಂತರ ಹಂತ ಹಂತವಾಗಿ ಎಲ್ಲ ವಿವಿಧ ಇಲಾಖೆಯ ಆ ಕಚೇರಿಗಳು ಮತ್ತು ಇವತ್ತು ಸವಲತ್ತುಗಳು ಬರಲಿಕ್ಕೆ ಇವತ್ತು ಪ್ರಾರಂಭ ಇವತ್ತು ಆಗಿದೆ. ಅದಲ್ಲದೆ ಈ ಕ್ಷೇತ್ರದ ಉದ್ದಗಲಕ್ಕೂ ಭವಿಷ್ಯ ಮೂವತ್ತು ವರ್ಷಕ್ಕೆ ಬೇಕಾಗುವಂತ ಎಲ್ಲ ಯೋಜನೆಗಳು, ಅದು ಕುಡಿಯುವ ನೀರಿಗೆ ಸುಮಾರು ಐನೂರು ಕೋಟಿ ರೂಪಾಯಿಗೆ ಹೆಚ್ಚಿನ ಯೋಜನೆಗಳು, ಕರೆಂಟ್ಗೆ ಬೇಕಾಗಿ ಇವತ್ತು ಕೊಣಾಜೆ ಮತ್ತು ತೊಕ್ಕೋಟು ಅಬ್ಸ್ಟೇಷನ್ ತೆಗೆದು ಒನ್ ಟ್ವೆಂಟಿ ಕೆ ವಿಯಾಗಿ ಪರಿವರ್ತನೆ ಮಾಡುವಂಥದ್ದು, ಕೋಟೆಕಾರ್ನಲ್ಲಿ ಬಹುಶಃ ಇವತ್ತು ನಮಗೆ ಬೇಕಾದ ಸಬ್ಸೆಕ್ಷನ್ ಡಿವಿಷನ್ ಆಫೀಸನ್ನು ಮಾಡುವಂಥದ್ದು. ಅಷ್ಟು ಮಾತ್ರ ಅಲ್ಲ, ನಮಗೆ ಮಂಗಳೂರು ಮತ್ತು ಬಹುಶಃ ಇವತ್ತು ಕೊಣಾಜೆಯಿಂದ ಏನು ಹೆಚ್ಚು ಕಮ್ಮಿ ಆದ್ರೆ ಮಂಗಳೂರಿನ ಎಕ್ಕೂರಿನ ನೇರವಾಗಿ ಅಂಡರ್ ಗ್ರೌಂಡ್ ಕೇಬಲ್ ಹಾಕಿ ಈ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅಥವಾ ಈ ಜನಸೇವೆ ಮಾಡ್ತಾರ, ಮುಂದಿನ ಮೂವತ್ತು ವರ್ಷ ಆದರೂ ಕೂಡ ಯಾವುದೇ ಪವರ್ನ ಕರೆಂಟಿನ ಕೊರತೆ ಆಗ ರೀತಿಯಲ್ಲಿ ಏನ್ ಬೇಕಾ ಆ ಎಲ್ಲಾ ವ್ಯವಸ್ಥೆಗೆ ಈಗ ಕೂಡ ತಯಾರಾಗಿದ್ದುಕೊಂಡು ಮುಂದೆ ಅದಕ್ಕೆ ಕೆಲಸ ಕೂಡ ಎಲ್ಲ ಇವತ್ತು ಪ್ರಾರಂಭ ಆಗ್ತದೆ. ರಸ್ತೆಗಳು ನಿಮ್ಗೆ ಹೇಳಿದಾಗೆ ಪ್ರಮುಖವಾದ ಎಲ್ಲ ರಸ್ತೆಗಳು ಇವತ್ತು ಕೆಲಸ ಮಾಡಿ ಆಗಿದೆ. ಮತ್ತು ಕೂಡ ನಾವು ಒಂದೊಂದು ಕೋಟಿ ಎಲ್ಲ ಗ್ರಾಮಕ್ಕೆ ವಿಶೇಷ ಅನುದಾನ ಕೊಟ್ಟು ನೀವು ಹೇಳಿದ ಕೆಲಸ ಎಲ್ಲ ಕೂಡ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ. ನೀವು ಬೇಕಾದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಡೈಲಿ ಬೆಳಿಗ್ಗೆ ಎದ್ದು ಚಹಾ ಕುಡ್ದಾಗೆ ಡಿಮಾಂಡ್ ಕಡಿಮೆ ಆಗುದಿಲ್ಲ, ಒಂದಾದ ನಂತರ ಒಂದು ಇದ್ದೇ ಇರ್ತದೆ. ಇನ್ನು ಹೆಚ್ಚಿನ ಡಿಮಾಂಡ್ ಇದ್ರೂ ಕೂಡ ಯಾವೆಲ್ಲ ಪ್ರದೇಶದಲ್ಲಿ ಅಗತ್ಯತೆ ಇದೆಯಾ ಅದಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಖಂಡಿತವಾಗಿ ನಾನು ತರ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಗ್ನಿಶಾಮಕ ನಮಗೆಲ್ಲ ಬಹು ಪ್ರಮುಖವಾದ ಚರ್ಚೆ ಇವತ್ತಾಗಿದೆ. ಯಾಕೆಂತ ಹೇಳಿದ್ರೆ ನನ್ನ ಕಳೆದ ಚುನಾವಣಾ ಸಂದರ್ಭದಲ್ಲಿ ಬೇರೆ ಏನು ಕೂಡ ಮಾತಾಡೋರು ಯಾವುದು ಕೂಡ ಸಿಕ್ಲಿಲ್ಲ, ಒಂದೇ ಭಾಷಣ, ಅಗ್ನಿಶಾಮಕದಲ್ಲ ಇಲ್ಲ, ಅಗ್ನಿಶಾಮಕದಲ್ಲ ಇಲ್ಲ, ಇನ್ನು ಯಾರಿಗೊಂದು ಯಾಕೆ ಬೇಸರ ಅಂತ ಹೇಳಿ ಫಸ್ಟಿಗೆ ಬಹುಶಃ ಹೋಗಿ ನಾನು ಗೃಹ ಸಚಿವರ ಭೇಟಿಯಾಗಿ ಇದನ್ನು ಇವತ್ತು ಸ್ಯಾಂಕ್ಷನ್ ಮಾಡಿದ್ದೇನೆ. ಆದ ಕಾರಣ ಈ ಊರವರಿಗೆ ಅದು ಎಲ್ಲ ರೀತಿಯಿಂದಲೂ ಕೂಡ ಅವತ್ತು ಬೇಕಂತ ಹೇಳಿದವರು, ಇಲ್ಲಂತ ಟೀಕೆ ಮಾಡಿದವರು ಅಥವಾ ಅದಕ್ಕೆ ಅತ್ಯಂತ ಕಾಳಜಿ ವಹಿಸಿದವರು ನನ್ನ ಸನ್ಮಿತ್ರರಿಗೆ ಮತ್ತು ಹಿತಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಹೇಳಿದಿಷ್ಟೇ, ಉಳ್ಳಾಲ ತಾಲೂಕಿನ ಅಗ್ನಿಶಾಮಕ ದಳ ಕಚೇರಿ, ಅದು ಬರೇ ಒಂದು ಅಗ್ನಿಶಾಮಕ ದಳ ಕಚೇರಿ ಅಲ್ಲ, ಇಡೀ ರಾಜ್ಯದಲ್ಲೇ ಮಾದರಿಯಾದಂಥ ಅಗ್ನಿಶಾಮಕ ಕಚೇರಿ ನಾವಿಲ್ಲಿ ನಿರ್ಮಾಣ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಗ್ನಿಶಾಮಕ ಇಲಾಖೆಯ ಉಪನಿರ್ದೇಶಕ ಈಶ್ವರ್ ನಾಯ್ಕ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ, ಪಜೀರು ಪಂಚಾಯತ್ ಅಧ್ಯಕ್ಷ ರಫೀಕ್ ಪಜೀರು, ಮುನ್ನೂರು ಪಂಚಾಯತ್ ಅಧ್ಯಕ್ಷೆ ರೆಹನಾ ಬಾನು, ಮಂಜನಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರೋಜಿನಿ, ಕೊನಾಚೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ದಾಮೋದರ್ ಕುಂದರ್, ಬಾಲೆಪುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಭಂಡಾರಿ, ಕುರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರೇಮಾ ಗಟ್ಟಿ, ಕುರ್ನಾಡು ಪಂಚಾಯತ್ ಮಾಜಿ ಅಧ್ಯಕ್ಷ ಪ್ರಶಾಂತ್ ಕಾಜವ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಚಂದ್ರಹಾಸ್ ಕರ್ಕೇರ, ರಮೇಶ್ ಶೆಟ್ಟಿ, ಮುಖಂಡರಾದ ಸೀತಾರಾಮ್ ಶೆಟ್ಟಿ ಪೆರ್ನೆ, ಜೆ ಬಾಬಾ, ಕನಚೂರು ಮೋನು, ಹರ್ಷರಾಜ ಮುದ್ಯ ಮೊದಲಾದವರು ಉಪಸ್ಥಿತರಿದ್ದರು. ಮುಖ್ಯ ಅಗ್ನಿಶಾಮಕ ಅಧಿಕಾರಿ ತಿರುಮಲೇಶ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಮಂಜುಳಾ ಕಾರ್ಯಕ್ರಮವನ್ನ ನಿರೂಪಿಸಿದರು. ಪಜೀರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ವಂದಿಸಿದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.